ಹಾಯ್ ಫ್ರೆಂಡ್ಸ್, ಎಲ್ರಿಗೂ ನಮಸ್ಕಾರ. ನೀವು ನೋಡ್ತಿದ್ರ ಸುಪ್ರಿ ಕನ್ನಡ ವ್ಲಾಗ್ಸ್. ಎಲ್ಲರೂ ಕೂಡ ಚೆನ್ನಾಗಿದ್ರ ಅಂತ ತಿಳ್ಕೊಂಡು ಇವತ್ತಿನ ಒಂದು ವಿಡಿಯೋನ ಸ್ಟಾರ್ಟ್ ಮಾಡೋಣ. ನೀವು ಆಲ್ರೆಡಿ ತಮ್ಲೈನ್ ನೋಡೋದಕ್ಕೆ ಭರ್ಜರಿ ಗುಡ್ ನ್ಯೂಸ್ ಅಂತಾನೆ ಹೇಳ್ಬೋದು. ನೀವು ಆಲ್ರೆಡಿ ತಮ್ಲೈನ್ ನೋಡಿದ ತಕ್ಷಣ ನಿಮಗೆ ಅರ್ಥ ಆಗಿರುತ್ತೆ, 15ನೇ ಕಂತಿನ ಭರ್ಜರಿ ಗುಡ್ ನ್ಯೂಸ್ ಅಂತಾನೆ ಹೇಳ್ಬೋದು. ಹಾಗೆ 14ನೇ ಕಂತಿನ ಹಣದ ಒಂದು ಅಪ್ಡೇಟ್ ಅನ್ನ ನಾನು ಕೊಟ್ಟಿರುವಾಗಲೇ ಹೇಳಿದ್ದೆ, 15ನೇ ಕಂತಿನ ಹಣದ ಯಾವುದೇ ತರಹದ ಅಪ್ಡೇಟ್ ಕೊಟ್ಟಿಲ್ಲ ಅಂತ ಹೇಳ್ಬಿಟ್ಟು 2 ದಿನದ ಮುಂಚೆನೇ ನಾನು ಹೇಳಿದ್ದೆ. ಸೊ ಇವಾಗ 15ನೇ ಕಂತಿನ ಹಣದ ಅಪ್ಡೇಟ್ ಅನ್ನ ಕೊಟ್ಟಿದ್ದಾರೆ ಅಂತ ಹೇಳ್ಬಿಟ್ಟು ನೋಡ್ಬೋದು. ಸ್ವತಃ ನಮ್ಮ ಸಿಎಂ ಸಿದ್ದರಾಮಯ್ಯ ಸರ್ ಅವರೇ ಅಪ್ಡೇಟ್ ಅನ್ನ ಕೊಟ್ಟಿರತಕ್ಕದ್ದು ಅಂತ ಹೇಳ್ಬಿಟ್ಟು ನೋಡ್ಬೋದು. 15ನೇ ಕಂತಿನ ಹಣ ಯಾವಾಗ ಬರುತ್ತೆ ಅಂತ ಹೇಳ್ಬಿಟ್ಟು ಹೇಳಿದ್ದಾರೆ ಅಂತ ಹೇಳ್ಬಿಟ್ಟು ನೋಡ್ಬೋದು. ಸೊ ಇದೇ ತಿಂಗಳು ಬರುತ್ತೆ, ಡೇಟನ್ನು ಕೂಡ ಫಿಕ್ಸ್ ಮಾಡಿದ್ದಾರೆ ಅಂತ ಹೇಳ್ಬಿಟ್ಟು ನೋಡ್ಬೋದು. 15ನೇ ಕಂತಿನ ಹಣ ಯಾವಾಗ ಬರುತ್ತೆ ಅಂತ ಹೇಳ್ಬಿಟ್ಟು ಹೇಳಿದ್ದಾರೆ. ಅದ್ರ ಜೊತೆಗೆ 14ನೇ ಕಂತಿನ ಹಣ ಇನ್ನೂ ಸುಮಾರು ಜನರಿಗೆ ಬಂದಿಲ್ಲ ಅಂತಾನೆ ಹೇಳ್ಬೋದು. 95% ಜನರಿಗೆ ಎಲ್ರಿಗೂ ಆಲ್ಮೋಸ್ಟ್ ಬಂದಿದೆ, ಇನ್ನೂ 5% ಜನರಿಗೆ ಬಂದಿಲ್ಲ ಅಂತಾನೆ ಹೇಳ್ಬೋದು. ಅಂಥವ್ರಿಗೆ ಯಾವಾಗ ಬರುತ್ತೆ? ಮತ್ತೆ ಈ ಒಂದು ಅನ್ನಭಾಗ್ಯ ಯೋಜನೆ ಹಣ ಕೂಡ ರಿಲೀಸ್ ಆಗಿದೆ ಇವಾಗ ಒಂದು 4 ದಿನದಿಂದ. ಇನ್ನೂ ಬರದೇ ಇರೋರಿಗೆ ಯಾವಾಗ ಬರುತ್ತೆ, ಯಾವ ಥರ ಏನು ಅಂತ ಹೇಳ್ಬಿಟ್ಟು ಎಲ್ಲ ಕೂಡ ನೋಡೋಣ. 14ನೇ ಕಂತಿನ ಹಣ ಇವತ್ತು ಯಾವ ಯಾವ ಜಿಲ್ಲೆಗಳಿಗೆ ಜಮಾ ಆಗಿದೆ ಅಂದರೆ 6 ದಿನ ಆಗಿರೋದ್ರಿಂದ ಜಮಾ ಪ್ರಾರಂಭ ಆಗೋದಕ್ಕೆ 6 ದಿನ ಆಗಿದೆ 14ನೇ ಕಂತಿನ ಹಣದ್ದು. ಸೊ ಇವತ್ತು ಕೂಡ ಯಾವ ಯಾವ ಜಿಲ್ಲೆಗಳಿಗೆ 14ನೇ ಕಂತಿನ ಹಣ ಜಮಾ ಆಗ್ತಿದೆ ಅಂತ ಹೇಳ್ಬಿಟ್ಟು ಎಲ್ಲ ಕೂಡ ನೋಡ್ತಾ ಹೋಗೋಣ. ನೋಡೋದಕ್ಕಿಂತ ಮುಂಚೆ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದು ನೋಡ್ತಿದ್ರ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಸ್ಕಿಪ್ ಮಾಡದೆ ವಿಡಿಯೋನ ಕೊನೆಯವರೆಗೂ ನೋಡಿ ಅಂತ ಹೇಳ್ತಾ ಬನ್ನಿ ನೋಡೋಣ. ಮೊದಲಿಗೆ ಈ ಒಂದು ಅನ್ನಭಾಗ್ಯ ಯೋಜನೆಯ ಹಣದ ಬಗ್ಗೆ ನೋಡೋಣ. ಅನ್ನಭಾಗ್ಯ ಯೋಜನೆಯ ಹಣ ಇವಾಗ ಆಲ್ರೆಡಿ 4 ದಿನದಿಂದ ಜಮಾ ಪ್ರಾರಂಭ ಆಗಿದೆ ಅಂತಲೇ ಹೇಳ್ಬೋದು. ಸುಮಾರು ಒಂದು 2 ತಿಂಗಳ ಹಣನೂ ಕೂಡ ಕೆಲವೊಬ್ಬರಿಗೆ ಬಂದಿರಲ್ಲ ಅಂತಲೇ ಹೇಳ್ಬೋದು. ತಾಂತ್ರಿಕ ದೋಷದಿಂದ ಇಲ್ಲಿವರೆಗೂ ಕೂಡ ಅನ್ನಭಾಗ್ಯ ಯೋಜನೆ ಹಣ ಬಂದಿರಲ್ಲ ಅಂತ ಹೇಳ್ಬಿಟ್ಟು, ಬಂದಿರಲಿಲ್ಲ ಅಂತ ಹೇಳ್ಬಿಟ್ಟು ಆಹಾರ ಇಲಾಖೆಯಿಂದ ಸ್ಪಷ್ಟನೆಯನ್ನ ಕೊಡ್ತಿದ್ದಾರೆ ಅಂತ ಹೇಳ್ಬಿಟ್ಟು ನೋಡ್ಬೋದು. ತಾಂತ್ರಿಕ ದೋಷ ಅಂದರೆ ಇವಾಗ ಏನು ಒಂದು 11ನೇ ಕಂತಿನ ಹಣ ಆದಮೇಲೆ 12, 13ನೇ ಕಂತಿನ ಹಣ ಯಾವಾಗ ಬರುತ್ತೋ ಅಂತ ಹೇಳ್ಬಿಟ್ಟು ವೆಯ್ಟ್ ಮಾಡ್ತಿದ್ವಿ. ಒಂದು 2-3 ತಿಂಗಳಾದರೂ ಕೂಡ ಕೆಲವೊಬ್ರಿಗೆ 12, 13ನೇ ಕಂತಿನ ಹಣ, ಕೆಲವೊಬ್ರಿಗೆ ಅಂತಲ್ಲ ಎಲ್ರಿಗೂ ಕೂಡ, ಎಲ್ಲರೂ ಕೂಡ ವೆಯ್ಟ್ ಮಾಡ್ತಿದ್ವಿ, ಬರೋದೇ ಇಲ್ವೇನೋ ಅಂತ ಹೇಳ್ಬಿಟ್ಟು ಸುಮಾರು ವೆಯ್ಟ್ ಮಾಡ್ತಿದ್ವಿ, ಯಾವಾಗ ಬರುತ್ತೋ ಏನೋ ಅಂತ ಹೇಳ್ಬಿಟ್ಟು 12, 13ನೇ ಕಂತಿನ ಹಣಕ್ಕೆ ವೆಯ್ಟ್ ಮಾಡ್ತಿದ್ವಿ. ಅದೇ ಥರವಾಗಿ ಇವಾಗ ಅನ್ನಭಾಗ್ಯ ಯೋಜನೆಯ ಹಣಕ್ಕೂ ಕೂಡ ಸುಮಾರು 11ನೇ ಕಂತಿನ ಹಣ ಆದಮೇಲೆ 12, 13ನೇ ಕಂತಿನ ಹಣ ವೆಯ್ಟ್ ಮಾಡ್ತಿದ್ರು. ಮತ್ತೆ ಗುಡ್ ನ್ಯೂಸನ್ನು ಕೊಟ್ಟರು, 12, 13ನೇ ಕಂತಿನ ಹಣ ಕೂಡ ಜಮಾ ಆಯಿತು. ಇವಾಗ 14ನೇ ಕಂತಿನ ಹಣ ಕೂಡ ಜಮಾ ಆಗ್ತಿದೆ. ಎಲ್ಲರ ಖಾತೆಗೂ ಕೂಡ ಆಲ್ಮೋಸ್ಟ್ 95% ಜನರಿಗೆ ಜನರ ಒಂದು ಖಾತೆಗೆ, ಮಹಿಳೆಯರಿಗೆ, ಗೃಹಲಕ್ಷ್ಮಿಯರಿಗೆ, ಗೃಹಲಕ್ಷ್ಮಿ ಯೋಜನೆಗೆ ಅರ್ಹರಿರೋರಿಗೆ ಆಲ್ರೆಡಿ ಜಮಾ ಆಗಿದೆ ಅಂತಲೇ ಹೇಳ್ಬೋದು. ಮತ್ತೆ ಇವಾಗ ಅನ್ನಭಾಗ್ಯ ಯೋಜನೆ ಹಣ ಕೂಡ ಇವಾಗ ತಾಂತ್ರಿಕ ದೋಷದಿಂದ ಯಾವ ಥರ ಈ ಒಂದು 12, 13ನೇ ಕಂತಿನ ಹಣ ಬಂದಿರಲಿಲ್ಲ ನೋಡಿ, ಅದೇ ಥರವಾಗಿ ಇವಾಗ ಈ ಒಂದು ಅನ್ನಭಾಗ್ಯ ಯೋಜನೆ ಹಣ, ಅಕ್ಕಿ ಹಣ ಏನಂತ ಕೊಡ್ತಿದ್ರೆ, ಅಕ್ಕಿ ಒಂದು ಒಬ್ಬರಿಗೆ 5 kg ಅಕ್ಕಿಯನ್ನು ಕೊಟ್ಟು ಇನ್ನೂ 5 kg ಬದಲಿಗೆ ಹಣವನ್ನು ಏನು ಕೊಡ್ತಿದ್ದಾರೆ, ಆ ಹಣವನ್ನು ಯಾಕೆ ತಡ ಮಾಡ್ತಿದ್ರು ಅಂತ ಹೇಳ್ಬಿಟ್ಟು ಆಹಾರ ಇಲಾಖೆಯಿಂದ ಇವಾಗ ಹೇಳ್ತಿದ್ದಾರೆ ಅಂತ ಹೇಳ್ಬಿಟ್ಟು ನೋಡ್ಬೋದು. ಏನಂತ ತಾಂತ್ರಿಕ ದೋಷ ಆಗ್ತಿತ್ತು, ತಾಂತ್ರಿಕ ದೋಷದಿಂದ ನೆಟ್ವರ್ಕ್ ಎರರಿಂದ ಈ ಒಂದು ಇಶ್ಯೂಯಿಂದ ಪ್ರಾಬ್ಲಮ್ ಆಗ್ತಿತ್ತು, ಇಷ್ಟು ದಿನ ಬಂದಿರಲಿಲ್ಲ. ಇವಾಗ ಜಮಾ ಪ್ರಾರಂಭ ಆಗಿದೆ. ಒಂದು 2-3 ತಿಂಗಳಿಂದ ಯಾರಿಗೆಲ್ಲ ಬಂದಿರಲಿಲ್ಲ ನೋಡಿ ಅನ್ನಭಾಗ್ಯ ಯೋಜನೆ ಹಣ, ಸೊ ಅಂಥವರಿಗೆಲ್ಲ ಈ ಒಂದು 2-3 ತಿಂಗಳಿನ ಹಣ ಕೂಡ ಇವಾಗ 4 ದಿನದಿಂದ ಜಮಾ ಆಗ್ತಿದೆ ಅಂತ ಹೇಳ್ಬಿಟ್ಟು ಹೇಳ್ತಿದ್ದಾರೆ ಅಂತ ಹೇಳ್ಬಿಟ್ಟು ನೋಡ್ಬೋದು. ಸೊ ಅನ್ನಭಾಗ್ಯ ಯೋಜನೆ ಹಣ ಯಾವ ಥರ ಹಣನೂ ನಮಗೆ ಬಂದಿಲ್ಲ, ಇನ್ನೂ 4 ದಿನದಿಂದ ಜಮಾ ಆಗ್ತಿದೆ ಅಂತ ಹೇಳ್ಬಿಟ್ಟು ಹೇಳ್ತಿದ್ದಾರೆ, ಆದರೂ ನಮಗೆ ಬಂದಿಲ್ಲ, ಏನು ಮಾಡೋದು ಅಂತ ಹೇಳ್ಬಿಟ್ಟು ನೀವು ಕೂಡ ಕೇಳ್ಬೋದು. ಯಾವಾಗ ಬರುತ್ತೆ ಅಂತ ಹೇಳ್ಬಿಟ್ಟು ನೀವು ಕೇಳ್ಬೋದು. ಸೊ ಯಾವಾಗ ಬರುತ್ತೆ ಅಂತ ಹೇಳ್ಬಿಟ್ಟು ನೋಡೋದಾದ್ರೆ ಇವಾಗ 4 ದಿನದಿಂದ ಜಮಾ ಆಗಿರೋದ್ರಿಂದ ಎಲ್ರಿಗೂ ಕೂಡ ಒಟ್ಟಿಗೆ ಬರೋದಿಲ್ಲ ಅಂತಲೇ ಹೇಳ್ಬೋದು. ದಿನಕ್ಕೆ ಒಂದು 15 ಲಕ್ಷ 30 ಲಕ್ಷ ಜನರಿಗೆ ಬರೋದ್ರಿಂದ ಎಲ್ಲ ಜಿಲ್ಲೆಗಳಿಗೂ ಕೂಡ ಎಲ್ರಿಗೂ ಕೂಡ ಬಂದಿರುತ್ತೆ, ಆದರೆ ಕೆಲವರಿಗೆ ಬಂದಿರಲ್ಲ. ಅದು ಕೂಡ ಇನ್ನೊಂದು ವಾರದಲ್ಲಿ ಅಂದರೆ ಈ ಒಂದು ನವೆಂಬರ್ ತಿಂಗಳ ಎಂಡಲ್ಲಿ, ನವೆಂಬರ್ ತಿಂಗಳ ಒಳಗಡೆನೆ ಈ ಒಂದು ಅನ್ನಭಾಗ್ಯ ಯೋಜನೆ ಹಣ ಕೂಡ ಜಮಾ ಆಗುತ್ತೆ ಅಂತ ಹೇಳ್ಬಿಟ್ಟು ನೋಡ್ಬೋದು. ನೆಕ್ಸ್ಟ್ ಇವತ್ತು 14ನೇ ಕಂತಿನ ಹಣ ಯಾವ ಯಾವ ಜಿಲ್ಲೆಗಳಿಗೆಲ್ಲ ಬಂದಿದೆ ಅಂತ ಹೇಳ್ಬಿಟ್ಟು ನೋಡೋಣ. ಬಂದಿಲ್ಲದೆ ಇರೋರು ಕೂಡ ಏನು ಹೇಳಿದ್ದಾರೆ ಅಂತ ಹೇಳ್ಬಿಟ್ಟು ನೋಡೋಣ. 15ನೇ ಕಂತಿನ ಹಣದ ಬಗ್ಗೆ ನೆಕ್ಸ್ಟ್ ನೋಡೋಣ ಅಂತ ಹೇಳ್ತಾ, ಈ ಒಂದು 14ನೇ ಕಂತಿನ ಹಣ ಇವತ್ತು ಯಾವ ಯಾವ ಜಿಲ್ಲೆಗಳಿಗೆಲ್ಲ ಬಂದಿದೆ ಅಂತ ಹೇಳ್ಬಿಟ್ಟು ನೋಡೋದಾದ್ರೆ ಹಾಸನ ಜಿಲ್ಲೆಗೆ ಇವತ್ತು 14ನೇ ಕಂತಿನ ಹಣ ಜಮಾ ಆಗಿದೆ ಅಂತ ಹೇಳ್ಬಿಟ್ಟು ನೋಡ್ಬೋದು. ಚಿಕ್ಕಮಂಗ್ಳೂರವರು ಇದ್ರೆ ಚಿಕ್ಕಮಂಗ್ಳೂರವರು ನನ್ನ ವಿಡಿಯೋಸನ್ನು ಯಾರು ನೋಡ್ತಿದ್ರೆ ಆ ಒಂದು ಜಿಲ್ಲೆಗೂ ಕೂಡ 14ನೇ ಕಂತಿನ ಹಣ ಬಂದಿದೆ ಅಂತ ಹೇಳ್ಬಿಟ್ಟು ನೋಡ್ಬೋದು. ಚಿಕ್ಕಬಳ್ಳಾಪುರ ಜಿಲ್ಲೆಗೂ ಕೂಡ 14ನೇ ಕಂತಿನ ಹಣ ಬಂದಿದೆ. ಬಳ್ಳಾರಿ, ಗದಗ, ಕೊಪ್ಪಳ, ಮೈಸೂರು, ದಾವಣಗೆರೆ, ಬೆಂಗಳೂರು, ಬೆಂಗಳೂರು ಗ್ರಾಮಾಂತರದಲ್ಲೂ ಕೂಡ 14ನೇ ಕಂತಿನ ಹಣ ಇವಾಗ ಆಲ್ರೆಡಿ ಜಮಾ ಆಗಿದೆ. ಹಾಗೆ ದಾವಣಗೆರೆ, ಬೆಂಗಳೂರು, ಬೆಂಗಳೂರು ಗ್ರಾಮಾಂತರ ನಾನು ಅವಾಗಲೇ ಹೇಳ್ದಾಗೆ ಬೆಂಗಳೂರು, ಬೆಂಗಳೂರು ಗ್ರಾಮಾಂತರದಲ್ಲೂ ಜಮಾ ಆಗಿದೆ. ಕಲಬುರಗಿ, ವಿಜಯಪುರ, ಉಡುಪಿ, ಕೊಡಗು, ಶಿವಮೊಗ್ಗ ಈ ಎಲ್ಲ ಜಿಲ್ಲೆಗಳು ಕೂಡ ಒಂದು 14ನೇ ಕಂತಿನ ಹಣ ಜಮಾ ಆಗಿದೆ ಅಂತ ಹೇಳ್ಬಿಟ್ಟು ನೋಡ್ಬೋದು. ಹಾಗೆ ಶಿವಮೊಗ್ಗ, ಚಿತ್ರದುರ್ಗ, ರಾಮನಗರ, ದಕ್ಷಿಣ ಕನ್ನಡ, ಶಿವಮೊಗ್ಗ, ಚಿತ್ರದುರ್ಗ, ರಾಮನಗರ, ದಕ್ಷಿಣ ಕನ್ನಡ ಈ ಒಂದು ಜಿಲ್ಲೆಗಳಿಗೂ ಕೂಡ 14ನೇ ಕಂತಿನ ಹಣ ಜಮಾ ಆಗಿದೆ ಅಂತ ಹೇಳ್ಬಿಟ್ಟು ನೋಡ್ಬೋದು. ಹಾಗೆ ಹಾವೇರಿ, ರಾಯಚೂರು, ತುಮಕೂರು, ಧಾರವಾಡ, ಮಂಡ್ಯ, ಚಾಮರಾಜನಗರ ಈ ಒಂದು ಆಲ್ಮೋಸ್ಟ್ ಎಲ್ಲ ಜಿಲ್ಲೆಗಳಿಗೂ ಹೇಳ್ಬೇಕಂದ್ರೆ ಆಲ್ಮೋಸ್ಟ್ ಎಲ್ಲ ಜಿಲ್ಲೆ ನಾನು ಹೇಳ್ದಂಥ ಜಿಲ್ಲೆಗಳು ಹಾಗೇನೆ ಆಲ್ಮೋಸ್ಟ್ ಎಲ್ಲ ಜಿಲ್ಲೆಗಳಲ್ಲೂ ಕೂಡ 14ನೇ ಕಂತಿನ ಹಣ 95%, 98% ಅಂತಲೇ ಹೇಳ್ಬೋದು. 98% ಜನರಿಗೆ, ಮಹಿಳೆಯರಿಗೆ, ಗೃಹಲಕ್ಷ್ಮಿಯರಿಗೆ ಗೃಹಲಕ್ಷ್ಮಿ ಯೋಜನೆಯ 14ನೇ ಕಂತಿನ ಹಣ ಬಂದಿದೆ ಅಂತಲೇ ಹೇಳ್ಬೋದು. ಸೊ ಇನ್ನೂ ನಮಗೆ 12, 13ನೇ ಕಂತಿನ ಹಣ, 14ನೇ ಕಂತಿನ ಹಣ ನಮಗೆ ಬಂದಿಲ್ಲ ಅನ್ನೋರಿಗೆ ಇನ್ನೂ ಒಂದು ವಾರದ ಒಳಗಡೆ ಅವ್ರಿಗೂ ಕೂಡ ಈ ಒಂದು ನವೆಂಬರ್ ತಿಂಗಳ ಎಂಡ್ ಒಳಗಡೆ 12, 13, 14ನೇ ಕಂತಿನ ಹಣ ಏನು ಬಾಕಿ ಹಣ ಇರುತ್ತೋ, ಬಾಕಿ ಹಣ ಯಾರ್ದೆಲ್ಲ ಬರಬೇಕಿತ್ತೋ ಅದನ್ನು ಸೇರಿಸಿ ಒಂದು 6,000 ಆಗಲಿ, 8,000 ಆಗಲಿ, ಇಲ್ಲ 15ನೇ ಕಂತಿನ ಹಣನೂ ಸೇರಿಸಿ 12ರಿಂದ ಹಿಡಿದು 12, 13, 14, 15 ಸೇರಿಸಿ ಒಂದು 8,000 ಬರುವ ಚಾನ್ಸಸ್ ಕೂಡ ಇದೆ ಅಂತ ಹೇಳ್ಬಿಟ್ಟು ನೋಡ್ಬೋದು. ಇನ್ನೊಂದು ವಾರದಲ್ಲಿ ಬಾಕಿ ಹಣನೂ ಸೇರಿಸಿ ಅಂಥವ್ರಿಗೆ ಬರದೇ ಇದ್ದವ್ರಿಗೆ, ಗೃಹಲಕ್ಷ್ಮಿ ಯೋಜನೆ ಹಣ ಬರದೇ ಇದ್ದವ್ರಿಗೆ ಈ ಥರ ಒಂದು ಜಮಾ ಆಗುತ್ತೆ ಅಂತ ಹೇಳ್ಬಿಟ್ಟು ಸರ್ಕಾರದಿಂದ ಒಂದು ಸ್ಪಷ್ಟನೆ ಸಿಕ್ಕಿದೆ ಅಂತ ಹೇಳ್ಬಿಟ್ಟು ನೋಡ್ಬೋದು. ಅದೇ ಥರವಾಗಿ ಇವಾಗ ಅನ್ನಭಾಗ್ಯ ಯೋಜನೆ ಹಣದ ಬಗ್ಗೆ ನೋಡಿದ್ವಿ. ಮತ್ತು ಗೃಹಲಕ್ಷ್ಮಿ ಯೋಜನೆ ಒಂದು 14ನೇ ಕಂತಿನ ಹಣ ಇವತ್ತು ಯಾವ್ಯಾವ ಜಿಲ್ಲೆಗಳಿಗೆಲ್ಲ ಬಂದಿದೆ ಅಂತ ಹೇಳ್ಬಿಟ್ಟು ನೋಡಿದ್ವಿ. ಅದ್ರ ಜೊತೆಗೆ 14ನೇ ಕಂತಿನ ಹಣದ ಒಂದು ಯಾರಿಗೆಲ್ಲ ಬಂದಿರಲ್ಲ ನೋಡಿ, ಅದ್ರ ಬಗ್ಗೆ ಅಪ್ಡೇಟನ್ನು ನೋಡಿದ್ವಿ. ಇನ್ನೊಂದು ವಾರದೊಳಗಡೆ ಅವ್ರಿಗೂ ಕೂಡ ಜಮಾ ಆಗುತ್ತೆ ಅಂತ ಹೇಳ್ಬಿಟ್ಟು ನೋಡಿದ್ವಿ. ಮತ್ತೆ ಇವಾಗ ಏನು ಮಾಡಿದರೆ ಸಿಎಂ ಸಿದ್ದರಾಮಯ್ಯ ಸರ್ ಅವರು ಏನು ಮಾಡಿದ್ದಾರೆ, ಮತ್ತೆ ಗುಡ್ ನ್ಯೂಸನ್ನು ಕೊಟ್ಟಿದ್ದಾರೆ ಅಂತಲೇ ಹೇಳ್ಬೋದು. 12ನೇ ಕಂತಿನ ಹಣ ಜಮಾ ಪ್ರಾರಂಭ ಆದ ದಿನನೇ ಏನು ಹೇಳಿದ್ರು ಸ್ವತಃ ನಮ್ಮ ಲಕ್ಷ್ಮೀ ಹೆಬ್ಬಾಳ್ಕರ್ ಮ್ಯಾಮ್ ಅವರು, ಇನ್ಮೇಲೆ ಯಾವುದೇ ಕಾರಣಕ್ಕೂ ಯಾವುದೇ ಕಂತಿನ ಹಣನೂ ಕೂಡ ತಡ ಆಗೋದಿಲ್ಲ ಅಂತ ಹೇಳ್ಬಿಟ್ಟು, ಅದೇ ಥರವಾಗಿ ಮಾತಿನಂತೆ ನೋಡ್ಕೊಳ್ತೀವಿ ಅಂತ ಹೇಳ್ಬಿಟ್ಟು, ಅದೇ ಥರವಾಗಿ ಏನು ಮಾಡಿದರೆ 1 ಕೋಟಿ 20 ಲಕ್ಷ ಫಲಾನುಭವಿಗಳಿಗೂ ಕೂಡ ಇವಾಗ ಒಂದು 15ನೇ ಕಂತಿನ 14ನೇ ಕಂತಿನ ಹಣ ಜಮಾ ಪ್ರಾರಂಭ ಆಗಿ ಒಂದು ವಾರ ಆಗಿದೆ ಅಂದರೆ ಒಂದು 20 ದಿನದ ಒಳಗಡೆ 14ನೇ ಕಂತಿನ ಹಣ ಆಲ್ಮೋಸ್ಟ್ ಎಲ್ಲರ ಖಾತೆಗೂ ಕೂಡ ಜಮಾ ಆಗುತ್ತೆ ಅಂತಲೇ ಹೇಳ್ಬೋದು. ಸೊ ಬರ್ದೇ ಇದ್ದವ್ರಿಗೂ ಕೂಡ ಇನ್ನು ಒಂದು ವಾರದಲ್ಲಿ, ಇನ್ನು ಒಂದು ವಾರ ಎರಡು ವಾರದಲ್ಲಿ ಅವ್ರಿಗೂ ಕೂಡ ಬಾಕಿ ಹಣನೂ ಸೇರಿಸಿ ಬರ್ಬೋದು ಅಂತ ಹೇಳ್ಬಿಟ್ಟು ನೋಡ್ಬೋದು. ಇವಾಗ ಏನು ಮಾಡ್ತಿದ್ದಾರೆ, ತಡವಾಗದೆ ಹಾಕ್ತಿರೋದ್ರಿಂದ 14ನೇ ಕಂತಿನ ಹಣ ಆಯಿತು, ಇವಾಗ 15ನೇ ಕಂತಿನ ಹಣಕ್ಕೂ ಕೂಡ ಇವಾಗ ಆಲ್ರೆಡಿ ಹಣಕಾಸು ಅಮೌಂಟ್ ಕೂಡ ಜಮಾ ಆಗೋದಕ್ಕೆ ಪ್ರಾರಂಭ ಮಾಡ್ತೀವಿ ಇನ್ನೇನು ಅಂತ ಹೇಳ್ಬಿಟ್ಟು ಹೇಳ್ತಿರೋದನ್ನ ನೋಡ್ಬೋದು. DBT ಮೂಲಕ ಪುಷ್ ಮಾಡೋದೊಂದೇ ಬಾಕಿ, ಗೃಹಲಕ್ಷ್ಮಿಯರ ಖಾತೆಗೆ ಬರೋದೊಂದೇ ಬಾಕಿ ಅಂತ ಹೇಳ್ಬಿಟ್ಟು ಸಿಎಂ ಸಿದ್ದರಾಮಯ್ಯ ಸರ್ ಅವರೇ ಹೇಳ್ತಿರೋದು ಅಂತ ಹೇಳ್ಬಿಟ್ಟು ನೋಡ್ಬೋದು. ಹಾಗೆಯೇ 15ನೇ ಕಂತಿನ ಹಣದ ಒಂದು ಗುಡ್ ನ್ಯೂಸನ್ನು ನೋಡಿದ್ವಿ. ಈ ತಿಂಗಳು ಬರುತ್ತೆ, ಆದರೆ ಯಾವ ಡೇಟಂದು ಬರುತ್ತೆ ಅಂತ ಹೇಳ್ಬಿಟ್ಟು ನೋಡೋದಾದ್ರೆ ನವೆಂಬರ್ ತಿಂಗಳ ಎಂಡಲ್ಲಿ ಈ ಒಂದು 15ನೇ ಕಂತಿನ ಹಣ ಬರುವ ಚಾನ್ಸಸ್ ಜಾಸ್ತಿ ಇದೆ ಅಂತ ಹೇಳ್ಬಿಟ್ಟು ಹೇಳ್ತಿದ್ದಾರೆ ಅಂತ ಹೇಳ್ಬಿಟ್ಟು ನೋಡ್ಬೋದು. ನವೆಂಬರ್ ಇದೇ ತಿಂಗಳ ಎಂಡಲ್ಲಿ ಅಂದರೆ 30, 31ರ ಒಳಗಡೆ ನಿಮಗೆ ಈ ಒಂದು ಗೃಹಲಕ್ಷ್ಮಿ ಯೋಜನೆಯ 15ನೇ ಕಂತಿನ ಹಣ ಕೂಡ ಜಮಾ ಆಗುತ್ತೆ ಅಂತ ಹೇಳ್ಬಿಟ್ಟು ನೋಡ್ಬೋದು. ಸೊ ಇಷ್ಟು ಕೂಡ ಇವತ್ತಿನ ಒಂದು ವಿಡಿಯೋ ಆಗಿರುತ್ತೆ. ಇಷ್ಟು ಕೂಡ ಇವತ್ತಿನ ಒಂದು ಗೃಹಲಕ್ಷ್ಮಿ ಯೋಜನೆ ಮತ್ತು ಅನ್ನಭಾಗ್ಯ ಯೋಜನೆಯ ಒಂದು ಅಪ್ಡೇಟ್ ಆಗಿರುತ್ತೆ. ನೀವು ಕೂಡ ನ್ಯೂಸ್ ಚಾನಲ್ಗಳಲ್ಲಿ ನೋಡೇ ಇರ್ತೀರಾ. ಈ ವಿಡಿಯೋ ಇಷ್ಟ ಆಗಿದ್ರೆ ಒಂದು ಲೈಕನ್ನು ಕೊಡಿ. ಹಾಗೆ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಳ್ಳದೆ ನೋಡ್ತೀರಾ, ಬೇಗ ಬೇಗ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಿಮಗೂ ಕೂಡ ಒಂದು 14ನೇ ಕಂತಿನ ಹಣ ಬಂದಿದ್ರೆ ನೀವು ಕೂಡ ಕಮೆಂಟ್ ಮೂಲಕ ತಿಳಿಸಿ. ಅನ್ನಭಾಗ್ಯ ಯೋಜನೆಯ ಹಣ ಕೂಡ ಬಂದಿದ್ರೆ ನೀವು ಕೂಡ ಕಮೆಂಟ್ ಮೂಲಕ ತಿಳಿಸಿ. ಯಾರಿಗೆಲ್ಲ ಬಂದಿರಲ್ಲ ನೋಡಿ, ಅವರು ಕೂಡ ನಮಗೂ ಕೂಡ ಬರುತ್ತೆ, ಬಂದಿದೆ, ಇವಾಗ ಆಲ್ರೆಡಿ ಜಮಾ ಪ್ರಾರಂಭ ಆಗಿದೆ, ನಮಗೂ ಕೂಡ ಬರುತ್ತೆ ಅಂತ ಹೇಳ್ಬಿಟ್ಟು ಅವರು ಅಂದ್ಕೊಳ್ತಾರೆ. ಕೆಲವೊಬ್ರು ಏನು ಮಾಡ್ತಾರೆ, ನಮಗೆ ಬಂದೇ ಇಲ್ಲ, ಏನಾಯಿತು ಏನು ಅಂತ ಹೇಳ್ಬಿಟ್ಟು ಟೆನ್ಷನ್ ಕೂಡ ಆಗಿರ್ತಾರೆ. ಸ್ವತಃ ನಮ್ಮ ಲಕ್ಷ್ಮೀ ಹೆಬ್ಬಾಳ್ಕರ್ ಮ್ಯಾಮ್ ಅವರು ಅಂಥವ್ರಿಗೆ ಏನು ಹೇಳಿದ್ರೆ, ಯೋಚನೆ ಮಾಡೋಕೆ ಹೋಗಬೇಡಿ, ಯಾವುದೇ ಕಾರಣಕ್ಕೂ ಗೃಹಲಕ್ಷ್ಮಿ ಯೋಜನೆ ಹಣ, ನೀವು ಗೃಹಲಕ್ಷ್ಮಿ ಯೋಜನೆಯ ಹಣ ಪಡ್ಕೊಳ್ತಿದ್ದೀರಾ, ಬರ್ತಿಲ್ಲ ನಮಗೆ ಪಡ್ಕೊಳ್ತಿದ್ರಿ, ಇವಾಗ ಬರ್ತಿಲ್ಲ ಅಂದರೆ ಯಾವುದೇ ಕಾರಣಕ್ಕೂ ಆ ಹಣ ಕೂಡ ನಿಲ್ಲೋದಿಲ್ಲ, ಬಂದೇ ಬರುತ್ತೆ ನಿಮ್ಮ ಖಾತೆಗೆ, ತಡವಾಗಿ ಬರುತ್ತೆ ಆದರೆ ಬಂದೇ ಬರುತ್ತೆ ಅಂತ ಹೇಳ್ಬಿಟ್ಟು ಹೇಳಿದ್ದಾರೆ ಅಂತ ಹೇಳ್ಬಿಟ್ಟು ನೋಡ್ಬೋದು.